ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಯಾವ ರೀತಿಯ ಕರ್ಮಗಳನ್ನು ಅಥವಾ ಕರ್ತವ್ಯವನ್ನು ಮಾಡಬೇಕು ಅಂತ ತಿಳಿಸಿಕೊಟ್ಟ. ಕರ್ಮಗಳಲ್ಲಿ ಎರಡು ರೀತಿ ಇದೆ, ಒಂದು ನಿಯತ ಕರ್ಮ, ಇನ್ನೊಂದು ಕಾಮ್ಯ ಕರ್ಮ. ನಾವು ಯಾವಾಗಲೂ ನಿಯತ ಕರ್ಮವನ್ನು ಮಾಡಬೇಕು, ಅದು ಭಗವಂತನಿಗೆ ಪ್ರೀತಿ, ಸಮಾಜಕ್ಕೆ ಉಪಯೋಗ ಆಗುವಂಥದ್ದು. ಕಾಮ್ಯ ಕರ್ಮಗಳನ್ನು ಮಾಡ್ತಕ್ಕಂಥದ್ದು ನಮಗಷ್ಟೇ ಉಪಯೋಗ ಆಗುವಂಥದ್ದು, ಬೇರೆಯವರಿಗೆ ಅದರಿಂದ ಏನು ಪ್ರಯೋಜನ ಇಲ್ಲ ಅನ್ನುವಂಥ ವಿಷಯವನ್ನು ಬೋಧಿಸಿದ ಶ್ರೀಕೃಷ್ಣ. ಅದೇ ರೀತಿ ಮುಂದುವರೆದು ಯಜ್ಞರೂಪವಾದಂಥ ಕರ್ಮಗಳು ಯಾವುದು ಅನ್ನುವಂಥ ಈ ಕರ್ಮ ವಿಚಾರಗಳನ್ನು ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಗ ಸಮಾಚರ ಅಂತ ಹೇಳಿದ. ಅಂದರೆ ಯಜ್ಞರೂಪವಾದಂಥ ಕರ್ಮಗಳನ್ನು ವಿನಃ ಉಳಿದವುಗಳು ಜನರಿಗೆ ಬಂಧನವನ್ನು ಉಂಟು ಮಾಡ್ತವೆ. ಬಂಧನ ಅಂತಂದರೆ ಯಾರೋ ಪೊಲೀಸರು ಬಂದು ಬಂಧಿಸೋದಲ್ಲ, ಇದು ಬಂಧನ ಅಂದರೆ ನಾವೇ ಮಾಡಿಕೊಂಡಿರ್ತಕ್ಕಂಥ ಬಂಧನಗಳು. ಹೆಂಡತಿ ಮಕ್ಕಳಿಗೋಸ್ಕರ, ಇನ್ಯಾರಿಗೋ ನೆಂಟರಿಗೋಸ್ಕರ, ಸ್ನೇಹಿತರಿಗೋಸ್ಕರ ಏನೇನೋ ಮಾಡಬೇಕು ಮಟ್ಟಬೇಕು ಅನ್ನುವಂಥದ್ದು ಏನು ಯೋಚನೆ ಮಾಡ್ತೀವಿ, ಅವೆಲ್ಲ ನಮಗೆ ಬಂಧನಗಳಿದ್ದಾಗೆ. ಇವು ಏನೂ ಪ್ರಯೋಜನ ಇಲ್ಲ. ಮತ್ತು ಪ್ರಯೋಜನ ಯಾವುದು ಅಂದರೆ ಯಜ್ಞರೂಪವಾದಂಥ ಕರ್ಮಗಳು, ಅವುಗಳನ್ನು ಬಿಟ್ಟು ಇನ್ನುಳಿದವು ಯಾವುವೂ ಕೂಡ ನಮಗೆ ಉಪಯೋಗ ಇಲ್ಲ, ಅವು ಬಂಧನವನ್ನುಂಟು ಮಾಡ್ತೇವೆ ಮನುಷ್ಯನಿಗೆ. ಆದ್ದರಿಂದ ಹೇ ಕೌಂತೇಯ, ಆಸಕ್ತಿಯನ್ನು ಬಿಟ್ಟು ಯಜ್ಞಾರ್ಥವಾದಂಥ ಕರ್ಮವನ್ನು ಮಾಡು ಅಂತ ಹೇಳಿದ. ಯಜ್ಞಾರ್ಥವಾದ ಕರ್ಮವನ್ನು ಮಾಡಬೇಕು. ಹಾಗಾದರೆ ಯಜ್ಞ ಅಂದ್ರೇನು? ಯಜ್ಞರೂಪವಾದಂಥ ಕರ್ಮ ಅಂದರೆ ಭಗವಂತನಿಗೆ ಅರ್ಪಣೆಯಾಗುವಂಥ ಕೆಲಸಗಳು, ಅದು ಯಜ್ಞ. ಯಜ್ಞ ಅಂತಂದರೆ ನಾವು ಯಾವುದೋ ಹೋಮ ಹವನಗಳನ್ನು ಯಜ್ಞಕುಂಡದಲ್ಲಿ ಅರ್ಪಣೆ ಮಾಡುವಂಥದ್ದಷ್ಟೇ ಅಲ್ಲ, ನಾವು ಭಗವಂತನಿಗೆ ಅರ್ಪಣೆ ಮಾಡತಕ್ಕಂಥ ದೃಷ್ಟಿಯಿಂದ ಯಾವ ಕೆಲಸಗಳನ್ನು ಮಾಡಿದರೂ ಕೂಡ ಅದು ಯಜ್ಞ ಅಂತ. ಅಂಥ ಯಜ್ಞವನ್ನು ಮಾಡುವ ರೀತಿಯಲ್ಲಿ ನಾವು ಭಗವಂತನಿಗೆ ಅರ್ಪಣೆಯಾಗುವಂಥ ರೀತಿಯಲ್ಲಿ ಮಾಡಬೇಕು. ಅದು ಯಾವುದೇ ಕೆಲಸ ಆಗಲಿ, ಅದು ಒಂದು ರೀತಿ ಪೂಜೆಯಂತೆ ಮಾಡಬೇಕು. ಭಗವಂತನಿಗೆ ಇದು ಸಮರ್ಪಣೆ ಅನ್ನುವಂಥ ಭಾವನೆಯಿಂದ ನಾವು ಮಾಡಬೇಕು, ಅದು ನಮಗೆ ಪುಣ್ಯವನ್ನು ಕೊಡುತ್ತೆ ಅಂತ ಹೇಳಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಸಹ ಯಜ್ಞ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಕವೋಸ್ತ್ವಿಷ್ಟ ಕಾಮಧುಕ್ ಅಂತ ಹೇಳಿದ. ಮುಂದುವರೆದು ಅಂದರೆ ಅರ್ಥ, ಮೊದಲು ಪ್ರಜಾಪತಿ ಅಂತ ಏನು ಕರಿತೀವಿ ಬ್ರಹ್ಮದೇವರನ್ನು, ಆ ಪ್ರಜಾಪತಿಯಾದ ಬ್ರಹ್ಮ ಯಜ್ಞಗಳೊಂದಿಗೆ ಪ್ರಜೆಗಳನ್ನು ಸೃಷ್ಟಿ ಮಾಡ್ದ. ಆ ಯಜ್ಞದಿಂದ ನೀವು ಸಮೃದ್ಧಿಯನ್ನು ಪಡೆಯಿರಿ, ಇದು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ, ದೊರಕಿಸಿಕೊಡಲಿ, ಇದು ನಿಮಗೆ ಕಾಮಧೇನು ಆಗಲಿ ಅಂತ ಹೇಳ್ದ. ಯಾರು? ಬ್ರಹ್ಮ. ತಾನು ಸೃಷ್ಟಿ ಮಾಡಿರೋದೇ ಒಂದು ಯಜ್ಞ. ನಮ್ಮನ್ನೆಲ್ಲ ಸೃಷ್ಟಿ ಮಾಡಿ ನಮಗೆ ನಾನಾ ರೀತಿಯ ಅನುಕೂಲಗಳನ್ನು ಕೊಟ್ಟಿರ್ತಕ್ಕಂಥದ್ದೇ ಒಂದು ಪ್ರಜಾಪತಿ ಮಾಡಿರ್ತಕ್ಕಂಥ ಒಂದು ಯಜ್ಞ. ಅದರಿಂದ ನಮಗೆ ಅದು ಒಂದು ಕಾಮಧೇನು ಇದ್ದ ಹಾಗೆ. ಯಜ್ಞ ಅಂದರೆ ಅರ್ಥ ಇಲ್ಲಿ ಸಮಷ್ಟಿಯ ಜೀವನಕ್ಕೆ ಉಪಯೋಗ ಆಗುವಂಥ ಕ್ರಿಯೆಗಳು, ಎಲ್ಲರಿಗೂ ಅನುಕೂಲವಾಗುವಂಥ ಒಳ್ಳೆಯದಾಗುವಂಥ ಕ್ರಿಯೆಗಳು ಯಾವಿದೆಯೋ ಅವೆಲ್ಲ ಯಜ್ಞ. ಅಂಥ ಯಜ್ಞವನ್ನು ಮಾಡಿನೇ ನಮ್ಮನ್ನು ಸೃಷ್ಟಿ ಮಾಡಿರುವಂಥದ್ದು ಆ ಬ್ರಹ್ಮದೇವರು. ಅದು ನಮಗೆ ಕಾಮಧೇನುವಾಗಲಿ ಅನ್ನುವಂಥ ಒಂದು ಅಪೇಕ್ಷೆಯನ್ನು ಅಥವಾ ಒಂದು ವರವನ್ನು ಶ್ರೀಕೃಷ್ಣ ನಮಗೆ ಬೋಧಿಸಿದ್ದಾನೆ ಈ ಶ್ಲೋಕದ ಮೂಲಕ. ಈ ಬ್ರಹ್ಮ ಸೃಷ್ಟಿ ಮಾಡಿರ್ತಕ್ಕಂಥ ಯಜ್ಞ ಅನ್ನುವಂಥದ್ದು ನಮಗೆ ಕಾಮಧೇನುವಾಗಲಿ ಅಂತ ಶ್ರೀಕೃಷ್ಣ ಹೇಳಿದ್ದಾನೆ. ಆದ್ದರಿಂದ ನಾವು ಮಾಡಬೇಕಾದ್ದನ್ನು ಸರಿಯಾದ ರೀತಿಯಲ್ಲಿ ಮಾಡಿದರೆ ನಮಗೆ ದೊರೆಯಬೇಕಾದ್ದು ದೊರೆತೇ ದೊರೆಯುತ್ತೆ ಅನ್ನುವಂಥ ಅರ್ಥವನ್ನು ಶ್ರೀಕೃಷ್ಣ ಹೇಳಿದ್ದಾನೆ ಅಂತ ತಿಳಿಸ್ತಾ ನನ್ನ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.